ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆ ರಾಯಭಾಗ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪಟ್ಟಣದಲ್ಲಿ ನಡೆದ ಹತ್ತು ಸಾವಿರ ತಾಯಂದಿರಿಂದ ಸದ್ಗುರುವಿಗೆ ತನಾರತಿ ಅದ್ದೂರಿಯಾಗಿ ಜರುಗಿದೆ. ಪ್ರತಿ ವರ್ಷದ ಈ ವರ್ಷವೂ ಕೂಡ ಸದ್ಗುರು ಲಿಂಗೈಕ್ಯ ಯಲ್ಲಾಲಿಂಗ ಲಿಂಗೇಶ್ವರ ಮೂವತ್ತ ಒಂಬತ್ತನೇ ಪುಣ್ಯಾರಾಧನೆ ಅಂಗವಾಗಿ ಹತ್ತು ಸಾವಿರ ತಾಯಂದಿರಿಂದ ತಲಾರತಿ ಅತಿ ವಿಜೃಂಭಣೆಯಿಂದ ದೇಶದಲ್ಲಿ ದಾಖಲೆ ನಿರ್ಮಿಸುವಂತೆ ತಾಯಂದಿರಿಂದ ಗುರುವಿಗೆ ಆರು ಆರತಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಜಡಗ ಮತ್ತು ಮುಗಳಖೋಡ ಪೀಠಾಧಿಪತಿಗಳು ಆಗಿರುವಂತಹ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮವು ಜರುಗಿದೆ. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಪ್ರಯಾಗ್ ರಾಜ್ಯದಲ್ಲಿ ನಡೀತಾ ಇರುವ ಕುಂಭಮೇಳ ಇಲ್ಲಿ ನಡೀತಾ ಇದೆ ಎಂದು ನನಗೆ ಬಹಳ ಸಂತೋಷವಾಗಿದೆ ಎಂದು ಭಕ್ತರ ಸಮ್ಮುಖದಲ್ಲಿ ಹೇಳಿದ್ದಾರೆ. ಮುಂಬರುವ ದಿನಮಾನದಲ್ಲಿ ಸಿದ್ಧಲಿಂಗ ಮತ್ತು ಯಲ್ಲಾಲಿಂಗ ಸಿದ್ದರಾಮ ನಿಮ್ಮ ಮನೆಯಲ್ಲಿ ನಂದದೀಪವಾಗಿ ಬೆಳಗಲಿ ಅಂತ ಆಶೀರ್ವಚನ ಕೊಟ್ಟಿದ್ದಾರೆ.
ಜನವರಿ ಹದಿಮೂರನೇ ತಾರೀಕೆ ಪ್ರಾರಂಭ ಆಯಿತು. ಅದರ ಜೊತೆಗೆ ನಾನು ನಿಮಗೊಂದು ಮಾತನ್ನ ಹೇಳಿದ್ದೆ, ನಿಮ್ಮೆಲ್ಲರಿಗೂ ಪ್ರಯಾಗರಾಜಕ್ಕೆ ಹೋಗಿ ಸ್ನಾನ ಮಾಡಿ ಆ ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಆದರೆ ಐದು ದಿವಸಗಳ ನಂತರ ಯಲ್ಲಾಲಿಂಗ ಪ್ರಭುಗಳ ಈ ಭವ್ಯವಾದಂಥ ಮಹಾಮಂಟಪದಲ್ಲಿ ಒಂದು ತನುವಿನ ಆರುತಿಯನ್ನು ನಡೀತದೆ. ಆ ತನುವಿನ ಆರುತಿ ಕಾರ್ಯಕ್ರಮದಲ್ಲಿ ನೀವು ಸಕ್ರಿಯವಾಗಿ ಭಕ್ತಿಯಿಂದ ಪಾಲ್ಗೊಂಡ್ರೆ ಆ ಪ್ರಯಾಗರಾಜಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಏನು ಪುಣ್ಯ ಸಂಪಾದನೆ ಮಾಡ್ಕೊಂಡು ಬರ್ತಾರೆ, ಆ ಪುಣ್ಯ ಎಲ್ಲನೂ ಕೂಡ ಮುಗುಳುಕೋಡದ ಅಂಗಳದಲ್ಲಿ ನಿಮಗೆ ಸಿಗುತ್ತದೆ ಅನ್ನುವಂಥ ಮಾತನ್ನ ಹೇಳಿದ್ದೆ. ಎಷ್ಟು ಆಶ್ಚರ್ಯ ಘಟನೆ ಅಂದ್ರೆ, ಪ್ರಯಾಗರಾಜದಲ್ಲಿ ಕುಂಭಮೇಳ, ಮುಗುಳುಕೋಡದಲ್ಲಿ ಪುಣ್ಯಸ್ಮರಣೋತ್ಸವ. ಇವತ್ತು ನನಗೆ ಗೊತ್ತಿಲ್ಲ, ಮುಗುಳುಕೋಡಕ್ಕೆ ಇವತ್ತು ನಮ್ಮ ಸಾಲಿಮಠ ಗುರುಗಳು ಬಂದಿದ್ದಾರೆ ಇಲ್ಲಿ Belagavi ಯಿಂದ. ನಾನಲ್ಲಿ ಕುಂತು ಯಲ್ಲಾಲಿಂಗಪ್ಪ ಅವ್ರ ಗದ್ಗೆಗೆ ಆರತಿಯನ್ನ ಮಾಡಿ ಹೊರಗಡೆ ಬಂದು ದರ್ಶನಕ್ಕೆ ಕುಂತಂಥ ಸಂದರ್ಭದಲ್ಲಿ ಅವರು ಬಂದು ನನಗೆ ಒಂದು ಈ ತೀರ್ಥ ಬಾಟಲನ್ನು ಕೊಟ್ಟರು. ಇದು ಎಲ್ಲಿಂದ ಬಂದಿದೆ ಅಂದ್ರೆ ಪ್ರಯಾಗರಾಜದಿಂದ ಇವತ್ತು ಮುಗುಳುಕೋಡದ ಅಂಗಳಕ್ಕೆ ಬಂದಿರುವಂಥದ್ದು. ಮುಗುಳುಕೋಡದ ಈ ಅಂಗಳಕ್ಕೆ ಪ್ರಯಾಗರಾಜದ ಆ ಸಮುದ್ರದಿಂದ ಆ ತೀರ್ಥನ್ನ ಬಂದು ಇವತ್ತು ಗುರುಗಳಿಗೆ ಆ ಅಭಿಷೇಕವನ್ನ ಮಾಡಿರ್ತಕ್ಕಂಥದ್ದು. ನಾನು ಅವತ್ತು ಹೇಳಿದೆ, ಪ್ರಯಾಗರಾಜಕ್ಕೆ ಹೋಗಕ್ಕೆ ನಮ್ಗೆ ಆಗೋದಿಲ್ಲ, ಆದರೆ ಇವತ್ತು ಪ್ರಯಾಗರಾಜದ ಒಂದು ತೀರ್ಥ ಇಲ್ಲಿಗೆ ಬಂದಿದೆ ಅಂದರೆ ಮುಗಳಖೋಡ ಪುಣ್ಯ ಭೂಮಿಯ ತಾಕತ್ತು ಎಂಥದ್ದು ಅಂದರೆ ಮುಗಳಖೋಡ ಮಠ ಆಗಿರ್ಬೋದು, ಮುಗಳಖೋಡ ಭಕ್ತರಾಗಿರ್ಬೋದು. ಆ ಪ್ರಯಾಗರಾಜದ ಪುಣ್ಯ ಭೂಮಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಆ ಪ್ರಯಾಗರಾಜನೇ ಮುಗಳಖೋಡ ಮಠಕ್ಕೆ ತರುಣು ಅಂತ ತಿಳ್ಕೊಂಡು ಆ ಪ್ರಯಾಗರಾಜದ ಶಕ್ತಿಯನ್ನೇ ಇವತ್ತು ಗುರುಗಳಿಗೆ ಅಭಿಷೇಕವನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಇಲ್ಲಿ ಆಗಿರುವಂಥದ್ದು. ಇವತ್ತು ಬಹುಶಃ ನೀವು ಯಲ್ಲಾಲಿಂಗ ಪ್ರಭುಗಳ ಗದ್ದಿಗೆಯನ್ನ ನೋಡಿರ್ಬೇಕು. ತನುವಿನ ಆರತಿಯನ್ನ ಗುರುವಿಗೆ ಸಮರ್ಪಣೆಯನ್ನ ಮಾಡುವಂಥದ್ದು. ಆರುತಿ ಅಂತಂದ್ರೆ ಹೆಸರೇ ಅದು, ಆರತಿ ಅಂತಂದ್ರೆ ಅದು ನಾವು ಸಾಂಕೇತಿಕವಾಗಿ ಮಾಡ್ತಕ್ಕಂಥದ್ದು. ಸಾಂಕೇತಿಕವಾಗಿ ಗುರುಗಳಿಗೆ ಆರತಿಯನ್ನ ಮಾಡುವಂಥದ್ದು ಅಂದ್ರೆ ಆರುವಂಥದಕ್ಕೆ ಆರತಿ ಅಂತಾರೆ. ಹಾಗಾಗಿ ನೀವು ಹಾಕಿರುವಂಥ ಎಣ್ಣೆ ಬತ್ತಿ ಇದು ಶಾಶ್ವತವಾಗಿ ನಿರಂತರವಾಗಿ ಉರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಗುರುಗಳಿಗೆ ಸಾಂಕೇತಿಕವಾಗಿ ಆರತಿ ಮುಖಾಂತರ ನಿಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡಿದ್ರೆ ನಿಮ್ಮ ಜನ್ಮ ಜನ್ಮಕ್ಕೂ ಆರದಂಥ ಜ್ಯೋತಿ ಯಲ್ಲಾಲಿಂಗ ಸಿದ್ದರಾಮ ನಿಮ್ಮ ಮನೆಯಲ್ಲಿ ನಿರಂತರವಾಗಿ ಬೆಳಗ್ತಾರೆ. ಹಾರುವಂಥ ಜ್ಯೋತಿ ಸಾಂಕೇತಿಕವಾಗಿ ಬೆಳಗಿ ಆರದಂಥ ಜ್ಯೋತಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತಕ್ಕಂಥ ಪುಣ್ಯದ ಗಳಿಗೆ ಒಳಗಡೆ ನೀವೆಲ್ಲರೂ ಪಾಲ್ಗೊಂಡಿದ್ದೀರಲ್ಲ, ನಿಜವಾಗಿಯೂ ಕೂಡ ಇದು ದೇವರಿಗೂ ಸಿಗಲಾರದಂಥ ಸೌಭಾಗ್ಯ, ಅದು ಮುಗಳಖೋಡ ಭಕ್ತರಿಗೆ ಸಿಕ್ಕಿರುವಂಥ ಭಾಗ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದಾದ ನಂತರ ನಮ್ಮ ಆಸ್ಥಾನದ ಕಲಾವಿದರು ಐದು ಮಂಗಳ.
ಇದೇ ಸಂದರ್ಭದಲ್ಲಿ ಆಂಧ್ರ, ತಮಿಳುನಾಡು, ಗೋವಾ ಮತ್ತು Karnataka ರಾಜ್ಯದ ಎಲ್ಲ ಸುತ್ತಮುತ್ತಲಿನ ಭಕ್ತಾದಿಗಳು ಆಗಮಿಸಿದ್ರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.